ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ವ್ಯಾಸರಲ್ಲಿ ಜನಮೇಜಯನ ಸೃಷ್ಟಿ ವಿಷಯಕವಾದ ಪ್ರಶ್ನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಸೂತ ಪುರಾಣಿಕರು ಹೇಳುತ್ತಾರೆ, ತಪಸ್ವಿಗಳೇ, ಈ ದಿವ್ಯ ಕಥೆಯನ್ನು ಕೇಳಿದ ಬಳಿಕ ಪರೀಕ್ಷಿತ ನಂದನ ಧರ್ಮಾತ್ಮ ಜನಮೇಜಯ ರಾಜನು ಸಂತೋಷದಿಂದ ಪುನಃ ವ್ಯಾಸರಲ್ಲಿ ಕೇಳಿದನು, ಸ್ವಾಮಿ, ಸೂರ್ಯವಂಶದ ಮತ್ತು ಚಂದ್ರವಂಶದ ರಾಜರ ವಂಶದ ವಿಸ್ತಾರವಾದ ವರ್ಣನೆಯನ್ನು ಕೇಳಲು ಬಯಸುತ್ತಿರುವೆನು. ಪುಣ್ಯಾತ್ಮರೇ, ತಾವು ಸರ್ವಜ್ಞರಾಗಿರುವಿರಿ. ಪಾಪ ಶಮನ ಮಾಡುವಂತಹ ಈ ಕಥೆಯನ್ನು ದಯಮಾಡಿ ಹೇಳಿರಿ. ಇವೆರಡೂ ವಂಶದ ರಾಜರ ಪರಿಚಯವನ್ನು ಮಾಡಿಸಿರಿ. ಅವರೆಲ್ಲರೂ ಭಗವತಿ ಜಗದಂಬೆಯ ಉಪಾಸಕರಾಗಿದ್ದರು ಎಂದು ನಾನು ಕೇಳಿರುವೆನು. ಈ ಪ್ರಕಾರ ರಾಜರ್ಷಿ ಜನಮೇಜಯನು ಕೇಳಿದಾಗ ಸತ್ಯವತಿ ನಂದನ ಮುನಿವರ ವ್ಯಾಸರು ಅವನಲ್ಲಿ ಹೇಳತೊಡಗಿದರು. ಮಹಾರಾಜ, ಸೂರ್ಯವಂಶ, ಚಂದ್ರವಂಶ ಹಾಗೂ ಇತರ ವಂಶಗಳಿಗೂ ಸಂಬಂಧಪಟ್ಟ ಕಥೆಗಳನ್ನು ವರ್ಣಿಸುವೆನು ಕೇಳು. ಭಗವಾನ್ ವಿಷ್ಣುವಿನ ನಾಭಿಕಮಲದಿಂದ ಚತುರ್ಮುಖ ಬ್ರಹ್ಮದೇವರು ಪ್ರಕಟರಾದರು. ತಪಸ್ಸು ಮಾಡಿದ ಬಳಿಕ ಅವರು ಅತ್ಯಂತ ಕಠಿಣತೆಯಿಂದ ಸಾಕ್ಷಾತ್ಕಾರವಾಗುವ ಮಹಾದೇವಿಯ ಉಪಾಸನೆ ಮಾಡಿದರು. ಭಗವತಿಯು ಆ ಲೋಕಪಿತಾಮಹ ಬ್ರಹ್ಮದೇವರಿಗೆ ವರವನ್ನು ಕರುಣಿಸಿದರು. ಆಗ ಅವರು ಸೃಷ್ಟಿ ಮಾಡಲು ಸಮರ್ಥರಾದರು. ಹೀಗಿದ್ದರೂ ಮಾನವೀ ಸೃಷ್ಟಿಯಲ್ಲಿ ಅವರಿಗೆ ಸಫಲತೆ ಸಿಗಲಿಲ್ಲ. ಈ ಮಾನವೀ ಸೃಷ್ಟಿಗಾಗಿ ಅವರ ಮನಸ್ಸಿನಲ್ಲಿ ಅನೇಕ ವಿಧದ ವಿಚಾರಗಳು ಉತ್ಪನ್ನವಾದವು. ಆದರೆ ಕೂಡಲೇ ವಿಸ್ತಾರ ಮಾಡಿಬಿಡಲು ಅವರ ಶಕ್ತಿಯಿಂದ ಹೊರಗಾಗಿತ್ತು. ಆಗ ಬ್ರಹ್ಮದೇವರು ಏಳು ಮಾನಸ ಪುತ್ರರನ್ನು ಉತ್ಪನ್ನ ಮಾಡಿದರು. ಮರೀಚಿ, ಅಂಗೀರ, ಅತ್ರಿ, ವಸಿಷ್ಠ, ಪುಲಹ, ಕ್ರತು, ಪುಲಸ್ತ್ಯ ಈ ಹೆಸರುಗಳಿಂದ ಆ ಮಾನಸ ಪುತ್ರರು ಪ್ರಸಿದ್ಧರಾದರು. ಬ್ರಹ್ಮನ ರೋಷದಿಂದ ರುದ್ರನು ಮತ್ತು ತೊಡೆಯಿಂದ ನಾರದರ ಪ್ರಾಕಟ್ಯವಾಯಿತು. ಅಂಗುಷ್ಟದಿಂದ ದಕ್ಷನು ಹುಟ್ಟಿದನು. ಹೀಗೆಯೇ ಇತರ ಸನಕಾದಿ ಮಾನಸ ಪುತ್ರರ ಪ್ರಾದುರ್ಭಾವವಾಯಿತು. ಎಡಕೈಯ ಅಂಗುಷ್ಟದಿಂದ ದಕ್ಷಪತ್ನಿಯು ಪ್ರಕಟಗೊಂಡಳು. ಆಕೆಯ ಸರ್ವಾಂಗಗಳು ಸುಂದರವಾಗಿದ್ದವು. ರಾಜನೇ, ಪುರಾಣಗಳಲ್ಲಿ ಆಕೆಯು ವೀರಿಣಿ ಎಂಬ ಹೆಸರಿನಿಂದ ವಿಖ್ಯಾತಳಾಗಿದ್ದಾಳೆ. ಈಕೆಯನ್ನು ಅಸಿಕ್ನಿ ಎಂದು ಕರೆಯು ಹೇಳುತ್ತಾರೆ. ಬ್ರಹ್ಮನ ಮಾನಸ ಪುತ್ರ ದೇವರ್ಷಿ ನಾರದರು ಆ ಅಸಿಕ್ನಿಯ ಉದರದಿಂದ ಉತ್ಪನ್ನರಾದರು. ಜನಮೇಜಯನು ಕೇಳಿದನು, ಬ್ರಹ್ಮನ್, ಈ ವಿಷಯದಲ್ಲಿ ನನಗೆ ಭಾರಿ ಸಂದೇಹ ಉಂಟಾಗಿದೆ. ದಕ್ಷನ ಸಹಯೋಗದಲ್ಲಿದ್ದು ವೀರಿಣಿಯು ಮಹಾತಪಸ್ವಿ ನಾರದರ ಜನನಿಯಾದಳು ಎಂದು ಈಗ ನೀವು ಹೇಳಿದಿರಿ. ಈ ಮಾತು ಅಸಂಗತವಾಯಿತಲ್ಲ. ಏಕೆಂದರೆ ಧರ್ಮದ ಪೂರ್ಣ ಜ್ಞಾನಿ ಪರಮ ತೇಮ ತಪಸ್ವಿ ನಾರದರಾದರು ಬ್ರಹ್ಮನ ಮಾನಸ ಪುತ್ರರೆಂದು ಹೇಳಲಾಗುತ್ತದೆ. ಮತ್ತೆ ದಕ್ಷಪತ್ನಿ ವೀರಿಣಿ ಅವನ ತಾಯಿ ಹೇಗಾದಳು?
ತಾವು ಇದನ್ನು ವಿಸ್ತಾರವಾಗಿ ತಿಳಿಸುವ ಕೃಪೆ ಮಾಡಿರಿ. ಮುನಿಗಳೇ, ಸಾಕಷ್ಟು ಜ್ಞಾನಿ ಮಹಾತ್ಮ ನಾರದರು ಯಾರ ಶಾಪದಿಂದ ತನ್ನ ಹಿಂದಿನ ಶರೀರವನ್ನು ತ್ಯಜಿಸಿ ಯಾವ ಕಾರಣದಿಂದ ಪುನಃ ಜನ್ಮವನ್ನು ಪಡೆದರು? ವ್ಯಾಸರು ಹೇಳಿದರು, ಸ್ವಯಂಭೂ ಬ್ರಹ್ಮದೇವರು ಮೊಟ್ಟ ಮೊದಲಿಗೆ ದಕ್ಷ ಪ್ರಜಾಪತಿಗೆ ಸೃಷ್ಟಿಗಾಗಿ ನೀನು ಪ್ರಜಾ ರಚನೆಯಲ್ಲಿ ತತ್ಪರನಾಗು, ಅದರಿಂದ ಬಹುಸಂಖ್ಯಾಕ ಪ್ರಜೆಯು ಉತ್ಪನ್ನವಾಗಲಿ ಎಂದು ಅಪ್ಪಣೆ ಮಾಡಿದರು. ಅವರ ಆಜ್ಞೆಯನ್ನು ಪಡೆದು ದಕ್ಷ ಪ್ರಜಾಪತಿಯು ವೀರಿಣಿಯ ಗರ್ಭದಿಂದ ಐದು ಸಾವಿರ ಅತ್ಯಂತ ಪರಾಕ್ರಮಿ ಪುತ್ರರನ್ನು ಉತ್ಪನ್ನ ಮಾಡಿದನು. ಆ ಎಲ್ಲ ಪುತ್ರರಲ್ಲಿ ಪ್ರಜೆಯ ಸೃಷ್ಟಿಯ ಬಗ್ಗೆ ಅದಮ್ಯ ಉತ್ಸಾಹವಿತ್ತು. ಬಲಿಷ್ಠವಾದ ಕಾಲದ ಪ್ರೇರಣೆಯಿಂದ ದೇವರ್ಷಿ ನಾರದರು ಆ ಪುತ್ರರನ್ನು ನೋಡಿ ನಗುತ್ತಾ ಹೇಳತೊಡಗಿದರು, ಅಯ್ಯ, ಈ ಪೃಥಿವಿಯು ಎಷ್ಟು ಉದ್ದ ಅಗಲವಿದೆ ಎಂಬುದನ್ನು ತಿಳಿಯದೆಯೇ ಪ್ರಜೆಯ ಸೃಷ್ಟಿಯಲ್ಲಿ ನೀವು ಹೇಗೆ ತತ್ಪರರಾದಿರಿ? ಹೀಗೆ ಮಾಡುವುದರಿಂದ ಜಗತ್ತಿನಲ್ಲಿ ನಿಮ್ಮ ಅಪಹಾಸ್ಯವಾದೀತು, ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದ್ದರಿಂದ ಮೊದಲಿಗೆ ಪೃಥಿವಿಯ ಸೀಮೆಯನ್ನು ತಿಳಿದುಕೊಂಡೇ ನೀವು ಈ ಕಾರ್ಯದಲ್ಲಿ ತೊಡಗಬೇಕು. ಹೀಗೆ ಮಾಡುವುದರಿಂದ ನಿಮಗೆ ಈ ಕಾರ್ಯದಲ್ಲಿ ಸಫಲತೆ ಪ್ರಾಪ್ತವಾದೀತು, ಇಲ್ಲದಿದ್ದರೆ ನಿಮ್ಮ ಎಲ್ಲ ಪ್ರಯತ್ನ ವ್ಯರ್ಥವಾದೀತು. ವ್ಯಾಸರು ಹೇಳುತ್ತಾರೆ, ನಾರದರು ಹೀಗೆ ಹೇಳಿದಾಗ ದೈವವಶ ದಕ್ಷಕುಮಾರ ಹರಿಯಶ್ವರ ಮನಸ್ಸಿಗೆ ಈ ಮಾತು ನಾಟಿತು. ಅವರು ಪರಸ್ಪರ ನೋಡಿಕೊಂಡು ಹೇಳತೊಡಗಿದರು, ಮುನಿವರಿಯರು ಸರಿಯಾಗಿಯೇ ಹೇಳಿರುವರು. ಆದ್ದರಿಂದ ಪೃಥಿವಿಯ ಪ್ರಮಾಣವನ್ನು ತಿಳಿದ ಬಳಿಕವೇ ನಾವು ಪ್ರಜೆಯ ಸೃಷ್ಟಿಯನ್ನು ಸುಖವಾಗಿ ಮಾಡುವೆವು. ಹೀಗೆ ವಿಚಾರ ವಿನಿಮಯ ಮಾಡಿ ಅವರೆಲ್ಲರೂ ಪೃಥಿವಿಯ ವಿಸ್ತಾರವನ್ನು ತಿಳಿಯಲು ಹೊರಟು ಬಿಟ್ಟರು. ನಾರದರು ಹೇಳಿದಂತೆ ಪೃಥಿವಿಯ ಸರ್ವಾಂಗದ ಅರಿವನ್ನು ಪಡೆಯಲಿಕ್ಕಾಗಿ ಕೆಲವರು ಪೂರ್ವಕ್ಕೆ, ಕೆಲವರು ದಕ್ಷಿಣಕ್ಕೆ, ಕೆಲವರು ಪಶ್ಚಿಮಕ್ಕೆ, ಕೆಲವರು ಉತ್ತರಕ್ಕೆ ಉತ್ಸಾಹದಿಂದ ನಡೆದರು. ಪುತ್ರರು ಹೊರಟು ಹೋಗಿರುವುದನ್ನು ನೋಡಿ ದಕ್ಷ ಪ್ರಜಾಪತಿಗೆ ಮಹಾ ಕಷ್ಟವಾಯಿತು. ಅವನು ದೃಢ ಪ್ರತಿಜ್ಞನಾಗಿದ್ದನು. ಆದ್ದರಿಂದ ಪ್ರಜಾಸೃಷ್ಟಿಯ ವಿಚಾರದಿಂದ ಅವನು ಪುನಃ ಅನೇಕ ಪುತ್ರರನ್ನು ಉತ್ಪನ್ನ ಮಾಡಿದನು. ಆ ಹುಡುಗರು ಪ್ರಜೆಯ ಸೃಷ್ಟಿ ಮಾಡುವ ಪ್ರಯತ್ನದಲ್ಲಿ ತೊಡಗಿದರು. ನಾರದರು ಮೊದಲಿನಂತೆಯೇ ಆ ಪುತ್ರರನ್ನು ಸಮಜಾಯಿಸಿ ಕಳಿಸಿಕೊಟ್ಟರು. ಆ ಪುತ್ರರು ಹೊರಟು ಹೋಗುವುದನ್ನು ನೋಡಿ ದಕ್ಷನ ಮನಸ್ಸಿನಲ್ಲಿ ರೋಷ ಉಂಟಾಗಿ ಅವನು ಕ್ರೋಧದಿಂದ ನಾರದರಿಗೆ ಶಾಪವನ್ನು ಕೊಟ್ಟನು. ನಾರದನೇ, ನೀನು ನನ್ನ ಅನೇಕ ಪುತ್ರರನ್ನು ನಷ್ಟ ಮಾಡಿದಂತೆ ನೀನು ಕೂಡ ನಷ್ಟವಾಗಿ ಹೋಗು. ಈ ಪಾಪದ ಪರಿಣಾಮವಾಗಿ ನಿನಗೆ ಗರ್ಭವಾಸವು ಉಂಟಾಗುವುದು. ಕಾರಣ, ನೀನು ನನ್ನ ಅನೇಕ ಪುತ್ರರನ್ನು ನಾಶ ಮಾಡಿಬಿಟ್ಟಿರುವೆ.
ಈ ಪ್ರಕಾರ ಶಾಪಗ್ರಸ್ತರಾಗಿ ನಾರದರು ವೀರಿಣಿಯ ಗರ್ಭದಿಂದ ಪ್ರಕಟರಾದರು. ಇದಾದ ಬಳಿಕ ದಕ್ಷ ಪ್ರಜಾಪತಿಯು ವೀರಿಣಿಯ ಉದರದಿಂದ ಅರವತ್ತು ಕನ್ಯೆಯರನ್ನು ಉತ್ಪನ್ನ ಮಾಡಿದನು. ಪ್ರಜಾಪತಿ ದಕ್ಷನು ಧರ್ಮಜ್ಞನಾಗಿದ್ದನು. ಅವನು ಆ ಅರವತ್ತು ಕನ್ಯೆಯರಲ್ಲಿ ಹದಿಮೂರು ಕನ್ಯೆಯರ ವಿವಾಹವನ್ನು ಮಹಾತ್ಮ ಕಶ್ಯಪರೊಂದಿಗೆ ಮಾಡಿದನು. ರಾಜನೇ, ಅವನ ಆಜ್ಞೆಯಂತೆ ಹತ್ತು ಧರ್ಮನ, ಇಪ್ಪತ್ತೇಳು ಚಂದ್ರನ, ಇಬ್ಬರು ಭೃಗುವಿನ ಮತ್ತು ನಾಲ್ಕು ಮಂದಿ ಅರಿಷ್ಟನೇಮಿಯ ಪತ್ನಿಗಳಾದರು. ಇಬ್ಬರು ಕನ್ಯೆಯರನ್ನು ಅಂಗೀರಾನೊಂದಿಗೆ ವಿವಾಹ ಮಾಡಿಕೊಟ್ಟನು. ಉಳಿದ ಇಬ್ಬರನ್ನು ಪುನಃ ಅಂಗೀರಾನಿಗೆ ಒಪ್ಪಿಸಿಬಿಟ್ಟನು. ಎಲ್ಲ ದೇವತೆಗಳು ದಾನವರು ಇದೇ ಕನ್ಯೆಯರ ಮಕ್ಕಳು ಮಕ್ಕಳು ಮೊಮ್ಮಕ್ಕಳಾಗಿದ್ದಾರೆ. ಎಲ್ಲರೂ ತುಂಬಾ ಪರಾಕ್ರಮಿಗಳಾದರು. ಯಾರಿಗೂ ಯಾರಲ್ಲಿಯೂ ಪ್ರೇಮವಿರಲಿಲ್ಲ. ದ್ವೇಷದಿಂದಾಗಿ ಶತ್ರುತ್ವ ಉಂಟಾಯಿತು. ಎಲ್ಲರೂ ಶೂರ ವೀರರಿದ್ದರು. ಆದರೆ ಮಾಯೆಯ ಅತ್ಯಂತ ಪ್ರಭಾವದಿಂದ ಅವರು ಮೋಹದಲ್ಲಿ ಬಿದ್ದಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.